ನಿನ್ನೆ ಮೈಸೂರಿನ ಕಾಂಗ್ರೆಸ್ ಸಮಾವೇಶದಲ್ಲಿ Dk shivakumar ರಾಜ್ಯದ ಅಧ್ಯಕ್ಷರು, ರಾಜ್ಯದ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷ, ಅವರಿಗೆ ಎರಡನೇ ಬಾರಿ ಅವಮಾನ ಮಾಡಿರ್ತಕ್ಕಂಥದ್ದು ಜಗತ್ ಜಾಹೀರಾತಾಗಿದೆ. ಈಗ ಮೈಸೂರಲ್ಲಿ ಏನು ಸಮಾವೇಶ ನಡೀತು, ಅಲ್ಲಿ ಮನೇಲಿ ಕೂತಿರೋರ್ಗೆಲ್ಲ ಅವ್ರ ಹೆಸರುಗಳನ್ನ ನಾನು ಹೇಳ್ಬೇಕಾ, ಅರ್ಧದಲ್ಲಿ ಬಿಟ್ಟೋಗಿದ್ದಾರೆ ಅನ್ನೋ ಅರ್ಥದಲ್ಲಿ ಅವರ ಹೆಸರನ್ನ ನಾನೇ ಕೇಳಬೇಕು ಅಂತೇಳಿ ಕಾಂಗ್ರೆಸ್ ಅಧ್ಯಕ್ಷರಿಗೆ ಅವಮಾನ ಮಾಡಿ. ಅಂದ್ರೆ ನಾನು ಪದೇ ಪದೇ ಹೇಳ್ತಾ ಇದ್ದೆ, ಈ ಪವರ್ ಶೇರಿಂಗ್ ಹೊಡೆದಾಟ ಅಂತಿಮ ಚರಣಕ್ಕೆ ಬರ್ತಾ ಇರುವಂತ ಸ್ಪಷ್ಟ ಸೂಚನೆ ಇದೆ. ಮ್ಯಾಚು ಸೆಮಿಫೈನಲ್ ಅಂತ ಮುಗಿದು ಫೈನಲ್ ಹಂತಕ್ಕೆ ಬರ್ತಾ ಇರುವಂತ ಸ್ಪಷ್ಟ ಸೂಚನೆ. ಯಾವುದಾದ್ರೂ ರೋಗ ಬರಕ್ ಮುಂಚೆ ಈ ಚಳಿ ಜ್ವರ ಬರ್ತೈತಲ್ಲ, ಹಂಗೆ ಈ ಕಾಂಗ್ರೆಸ್ ಪಾರ್ಟಿಗೆ ಈ ಚಳಿ ಜ್ವರ ಶುರುವಾಗಿದೆ. ಅಧಿಕಾರ ಹಂಚಿಕೆಯ ಒಂದು ಪವರ್ ಶೇರಿಂಗ್ ಆಟನೇ ಮೈಸೂರಿನ ಸಮಾವೇಶ. ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ ಅದು ಅಭಿವೃದ್ಧಿ ಕಾರ್ಯಗಳ ಉದ್ಘಾಟನೆ ಅಂತ. ಅಭಿವೃದ್ಧಿ ಕಾರ್ಯಗಳ ಉದ್ಘಾಟನೆ ಲಕ್ಷಾಂತರ ಜನ ಸೇರಿಸೋ ಅವಶ್ಯಕತೆ ಏನಿತ್ತು? ಅಲ್ಲೆಲ್ಲ ಸಿದ್ದರಾಮಯ್ಯನವರ ಫೋಟೋ ಇಟ್ಕೊಂಡು ಸಿದ್ದರಾಮಯ್ಯ ಜಿಂದಾಬಾದ್, ಸಿದ್ದರಾಮಯ್ಯ ಜಿಂದಾಬಾದ್ ಅಂತ ಕೂಗಿದ್ ಬಿಟ್ರೆ ಒಬ್ಬರಾದ್ರೂ ಡಿಕೆಗೆ ಕೂಗಿದ್ರ? ಆ ಸಮಾವೇಶವನ್ನ ಡಿಕೆಗೆ ಅವಮಾನ ಮಾಡಬೇಕು ಅಂತಾನೆ ಮಾಡಿದಂತ ಸಮಾವೇಶ, ನೇರವಾಗಿ ಡಿಕೆಗೆ ಪಾಠ ಕಲಿಸುವಂತ ಒಂದು ಸಮಾವೇಶ. ಅಂದ್ರೆ ಕಾಂಗ್ರೆಸ್ ಪಾರ್ಟಿಯಲ್ಲಿ Dk shivakumar ಈಗ ಎರಡನೇ ದರ್ಜೆ ಸಿಟಿಸನ್ ಔಟ್ ಇದ್ದಾರೆ, ಮೆಂಬರ್. ಅವರ ಮಾತಿಗೆ ಬೆಲೆ ಇಲ್ಲ, ಅವ್ರ ಹೆಸರು ಹೇಳಲ್ಲ ಡಯಾಸಲ್ಲಿ. ಆ ಪರಿಸ್ಥಿತಿ ಇವತ್ತು Dk shivakumar ಅವ್ರಿಗೆ ಸಿದ್ದರಾಮಯ್ಯನವರು ಬಳುವಳಿಯನ್ನ ಕೊಟ್ಟಿದ್ದಾರೆ. ಆ ಸಮಾವೇಶದ ಬಳುವಳಿ ಏನು ಅಂತ ಹೇಳಿದ್ರೆ, ಉದ್ಘಾಟನೆ ಅಲ್ಲ, 2,500 ಕೋಟಿದು ಗುದ್ದಲಿ ಪೂಜೆ ಅಲ್ಲ, Dk shivakumar ಮುಗಿಸೋ ಅಂತ ಗುದ್ದಲಿ ಪೂಜೆ ಅದು. ಅದರ ಶಂಕುಸ್ಥಾಪನೆ ಮಾಡಿರೋದು Dk shivakumar ಅವರ ಮುಳುಗಿಸುವ ಗುದ್ಲಿ ಪೂಜೆ. ಹಳ್ಳ ತೋಡ್ತಾರೆ ಅಂತಾರಲ್ಲ, ಗುದ್ಲಿ ಪೂಜೆ ಅಂದ್ರೆ ಹಳ್ಳ ತೋಡೋದು ಅಂತ. ನಮ್ಮಲ್ಲಿ ಹಳ್ಳ ತೋಡ್ತೀವಿ, ಗುದ್ಲಿ ಮಾಡಿ ತೆಂಗಿನಕಾಯಿ ಒಡೆದು ಹಾಲು ತುಪ್ಪ ಹಾಕಿ ಪೂಜೆ ಮಾಡ್ತೀವಿ ನಾವು. ಈಗ ಮೈಸೂರು ಸಮಾವೇಶ ಏನು 2,500 ಕೋಟಿ ಗುದ್ಲಿ ಪೂಜೆ ಆಯ್ತು, ಅದು Dk shivakumar ಅವರ ಮುಣುಗಿಸುವಂತ ಗುದ್ಲಿ ಪೂಜೆ ಅದು.